ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ಟೊಮೊಟೊ ರೈಸ್ನ ಮಾಡ್ತಾ ಇದ್ದೀನಿ. ಅಂದ್ರೆ ಕ್ಯಾಪ್ಸಿಕಮ್ ಟೊಮೊಟೊ ರೈಸು. ಅದಕ್ಕೆ ಯಾವುದೇ ರೀತಿ ಮಸಾಲೆನ ರುಬ್ಬಿ ಮಾಡೋ ಅವಶ್ಯಕತೆ ಇಲ್ಲ. ಹೆಂಗ್ ಮಾಡೋದು ಏನು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ತುಂಬಾ ಸಿಂಪಲ್ ಆಗಿರುತ್ತೆ. ಇವಾಗ ನಾನು ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಮತ್ತೆ ತುಪ್ಪ ಎರಡನ್ನೂ ಹಾಕೊಂಡು ಈ ಒಂದು ಪಲಾವ್ಗೆಲ್ಲ ಹಾಕ್ತೀವಲ್ವಾ ಸೋಂಪು ಮತ್ತೆ ಮರಾಠಿ ಮೊಗ್ಗು ಇದನ್ನ ಹಾಕೊಂಡಿದ್ದೀನಿ. ಹಾಕೊಂಡು ನಂತರ ಈರುಳ್ಳಿನ ಒಂದ್ ಎರಡನ್ನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ರುಬ್ಬೋದಕ್ಕೆ ಆಗ್ಲಿ ಯಾವುದಕ್ಕೆ ಆಗ್ಲಿ ಈರುಳ್ಳಿ ಎಲ್ಲ ಬಳಸ್ತಾ ಇಲ್ಲ ನಾನು. ಹಂಗಾಗಿ ಒಗ್ಗರಣೆಗೆ ಬಳಸ್ಕೊಂಡು ನಂತರ ಟೊಮೊಟೊ ಒಂದು 3ರಿಂದ 4 ಹಾಕ್ತಾ ಇದ್ದೀನಿ. ಯಾಕೆಂದ್ರೆ ನಾನು 2 ಪಾವಷ್ಟು ಅಕ್ಕಿನ ಮಾಡ್ತಾ ಇದ್ದೀನಿ. ಹಂಗಾಗಿ 6 ಜನಕ್ಕೆ ಮಾಡ್ತಾ ಇರೋದಲ್ವಾ, ಹಂಗಾಗಿ ಟೊಮೊಟೊ ಒಂದು 3ರಿಂದ 4 ಹಾಕೊಂಡಿದ್ದೀನಿ. ಟೊಮೊಟೊ ಪೂರ್ತಿಯಾಗಿ ಸಾಫ್ಟ್ ಆಗ್ಬೇಕಂತ ಏನೂ ಇಲ್ಲ. ಇವಾಗ ನಾನು ಕ್ಯಾಪ್ಸಿಕಮ್ನ ಕೂಡ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ತೀನಿ. ಬೇಗ ಕ್ಯಾಪ್ಸಿಕಮು ತುಂಬ ಸಾಫ್ಟ್ ಆಗ್ಬಿಡುತ್ತಲ್ವಾ. ಈ ಟೈಮಲ್ಲೇ ನಾನು ಅನ್ನಕ್ಕೂ ಸೇರಿಸಿ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಗೊತ್ತಾಗಲ್ಲ ಅಂದರೆ ಬರೀ ಮಸಾಲೆಗೆ ಮಾತ್ರ ಹಾಕೊಳ್ಳಿ, ಆಮೇಲೆ ಹಾಕೊಂಡ್ರೆ ಆಯಿತು. ಇವಾಗ ಅರಿಶಿನ ಪುಡಿ ಹಾಕೊಂಡಿದ್ದೀನಿ. ಆ ನಂತರ ಅಚ್ಕಾರದ ಪುಡಿನ ಹಾಕ್ತಾ ಇದ್ದೀನಿ. ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿನ ರುಬ್ಬೋದಕ್ಕೆ ಹಾಕೊಳ್ತೀನಿ. ರುಬ್ಬೋದು ಅಂದರೆ ಸುಮ್ಮನೆ ಒಂದು ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಹಿಂಗೆ ಕಟ್ ಮಾಡಿ ಹಾಕೊಂಡು ಇದನ್ನು ಕೂಡ ಚೆನ್ನಾಗಿ ಇದ್ರ ಜೊತೆನೆ ಹುರ್ಕೊಳ್ತೀನಿ. ಇವಾಗ ಉಪ್ಪು, ಹುಳಿ, ಖಾರ ಎಲ್ಲನೂ ಕೂಡ ಸೇರ್ಕೊಂಡಿದೆ ಅಲ್ವಾ. ಇವಾಗ ಒಂದು ಮಿಕ್ಸಿ ಜಾರ್ ಇತ್ತು, ಕಾಯಿ ಕೊಬ್ಬರಿನ ರುಬ್ಕೊಂಡಿದ್ದೆ. ಅದೇ ಮಿಕ್ಸಿ ಜಾರ್ನ ನಾನು ಇಲ್ಲಿ ಚಕ್ಕೆ, ಲವಂಗ ಮತ್ತೆ ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಕೂಡ ಹಾಕಿ ಒಂದ್ ರೌಂಡ್ ಹಂಗೆ ತಿರುಗಿಸ್ಕೊಂಡು ಹಾಕೊಳ್ತಾ ಇದ್ದೀನಿ. ಹಾಕೊಂಡು ತರ್ತರಿಯಾಗೆ ಇದ್ರೆ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಮಸಾಲೆ ಎಲ್ಲ ಹುರಿದ ನಂತರ ಇವಾಗ ಅಕ್ಕಿನ ತೊಳೆದು ನಾನು ಹಾಕೊಳ್ತಾ ಇದ್ದೀನಿ. ಅಕ್ಕಿನೂ ಕೂಡ 1 ನಿಮಿಷದವರೆಗೆ ನಾವು ಹುರ್ಕೊಳ್ಬೇಕಾಗತ್ತೆ. ಬಿಡ್ಬಿಡಿಯಾಗಿ ಆಗ್ಬೇಕಂದ್ರೆ ಒಂದ್ ವಿಷಲ್ ತಗೊಂಡು ನಾವು ಆ ನಂತರ ಒಂದ್ 2 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೂಪರ್ ಆಗಿ ಟೇಸ್ಟಿ ಆದಂತ ಒಂದು ಕ್ಯಾಪ್ಸಿಕಮ್ ರೈಸ್ ಬಾತು ರೆಡಿ ಆಗುತ್ತೆ. ಇದಕ್ಕೆ ಯಾವುದೇ ರೀತಿ ರುಬ್ಬಿ ಮಾಡೋ ಅವಶ್ಯಕತೆ ಇಲ್ಲ. ನೀವು ಶುಂಠಿ ಬೆಳ್ಳುಳ್ಳಿ ಅದನ್ನು ಕೂಡ ರುಬ್ಬಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಒಗ್ಗರಣೆಗೆ ಬೇಕಾದ್ರೆ ಹಾಕ್ಬೋದು. ಶುಂಠಿನ ಬೇಕಾದ್ರೆ ಸಣ್ಣದಾಗಿ ಗ್ರೇಟ್ ಮಾಡಿ ಹಾಕಿದ್ರು ಆಯ್ತು. ಇವಾಗ ನೋಡಿ ಅಕ್ಕಿನೂ ಕೂಡ ಹುರ್ಕೊಂಡಿದ್ದಾಯ್ತಲ್ವಾ, ಬಿಸಿನೀರನ್ನ ಕಾಯಿಸಿ ಇಟ್ಕೊಂಡಿದ್ದೆ. ಇವಾಗ ಒಂದು ಲೋಟಕ್ಕೆ 1.75 ಲೋಟದಷ್ಟು ನಾನು ನೀರನ್ನ ಸೇರಿಸ್ಕೊಳ್ತಾ ಇದ್ದೇನೆ. ನೀವೇನಾದ್ರೂ ಓಪನ್ ಪ್ಯಾನಲ್ ಮಾಡ್ತೀರಾ ಅಂದ್ರೆ ಒಂದು ಲೋಟಕ್ಕೆ 2 ಲೋಟದಷ್ಟು ಹಾಕೊಳ್ಬೇಕಾಗತ್ತೆ. ಕುಕ್ಕರಲ್ಲಿ ಮಾಡೋದ್ರಿಂದ ಒಂದ್ ಲೋಟಕ್ಕೆ 1.75 ಲೋಟದಷ್ಟು ಹಾಕೊಂಡ್ರೆ ಆಯ್ತು. ನೋಡಿ ಈ ಮೇಲ್ಗಡೆ ರೆಡ್ ಕಲರ್ ಏನೋ ಕಾಣಿಸ್ತಾ ಇದೆ ನೋಡಿ, ಅದು ಮೇಲ್ಗಡೆ ಬಂದ ನಂತರ ನಾವು ವಿಷಲ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬಿಡ್ಬಿಡಿಯಾಗಿ ಅನ್ನ ರೆಡಿ ಆಗುತ್ತೆ. ಇವಾಗ ವಡೆ ಮಾಡೋದಕ್ಕೆ ತುಂಬಾ ಜನ ಕೇಳಿದ್ರಲ್ವಾ, ನೀವ್ ಹೆಂಗ್ ವಡೆ ಮಾಡ್ತೀರಾ, ಕಡಲೆಬೇಳೆ ವಡೆದು ತೋರಿಸಿ ಸಿಸ್ ರೆಸಿಪಿನ ಅಂತ ಕೇಳಿದ್ರಿ. ಇವತ್ತು ಸಣ್ಣ ಜಾರ್ ಇಲ್ಲ, ಮಿಕ್ಸಿ ಕೆಟ್ಟೋಗಿದೆ ಅಂತ ಹೇಳಿದ್ನಲ್ವಾ, ಹಂಗಾಗಿ ಜ್ಯೂಸರಲ್ಲೇ ನಾನು ಇವತ್ತು ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇವಾಗ ಸೀಸನು ಕರೆಕ್ಟ್ ಆಗಿದೆ, ಮಳೆ ಬರ್ತಾ ಇದೆ, ಏನಾದ್ರೂ ಮಾಡೋಣ ಅಂತ ನಿನ್ನೆ ನೈಟೇ ನಾನು ಸಂಜೆಗೆ ಮಾಡೋಣ ಅಂತ ಅಂದ್ಬಿಟ್ಟು ಹಾಕೊಂಡಿದ್ದೆ, ನೈಟ್ ಮಾಡೋಣ ಅಂತ. ಆದ್ರೆ ಮಾಡ್ಲಿಲ್ಲ, ಅದನ್ನ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಬೆಳಿಗ್ಗೆ ಈ ರೈಸ್ ಬಾತ್ ಜೊತೆಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಒಂದೊಂದ್ ಕಾಳು ಹಂಗೆ ಇದ್ರೂನು ತುಂಬಾ ಚೆನ್ನಾಗಿರುತ್ತೆ. ಪೂರ್ತಿಯಾಗಿ ನುಣ್ಣಗಾಗ್ಬೇಕು ಅಂತ ಏನೂ ಇಲ್ಲ. ಈ ತರ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕ್ತೀನಿ ನಾನು, ರುಬ್ಬಿ ತಗೊಂಡಿದ್ದೀನಿ. ಇವಾಗ ಕಡಲೆಬೇಳೆನ ಅದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಆ ಮಸಾಲೆಗೆ ಸ್ವಲ್ಪ ಶುಂಠಿ, ಬರೀ ಚಕ್ಕೆ ಹಾಕೋಬೇಕು, ಲವಂಗ ಹಾಕೊಂಡಿಲ್ಲ. ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತೆ ಕರ್ಬೇವಿನ ಸೊಪ್ಪನ್ನ ಸಣ್ಣದಾಗಿ ಇದು ಮಾಡಿ ಕಟ್ ಮಾಡಿ ನಾವು ಈ ವಡೆ ಜೊತೆಗೆ ಸೇರಿಸ್ಬೇಕಾಗತ್ತೆ. ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿನೂ ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಜ್ಯೂಸರ್ ಅಲ್ವಾ, ಅದರಲ್ಲಿ ರುಬ್ಬೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ನೀರು ಹಾಕ್ತೆ ರುಬ್ಬೇಕಲ್ವಾ, ಹಂಗಾಗಿ ಹಂಗೆ ಈ ಥರ ಎಲ್ಲ ಶೇಕ್ ಮಾಡಿಕೊಂಡು ಹೆಂಗೋ ಇದು ಪಡ್ಕೊಂಡು ಕಷ್ಟ ಪಟ್ಕೊಂಡು ಈ ಥರ ರುಬ್ಕೊಂಡೆ. ರುಬ್ಬಿದ್ದಾಯಿತು. ಇವಾಗ ಮಸಾಲೆಗೆ ಹಸಿರು ಮೆಣಸಿನ್ಕಾಯಿ ಒಂದು 3ರಿಂದ 4, ಸ್ವಲ್ಪ ಶುಂಠಿ, ಆಮೇಲೆ ಚಕ್ಕೆ, ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿನೂ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಈ ಮಸಾಲೆನ ಎಲ್ಲ ಒಂದು ಕಡಲೆಬೇಳೆ ಕಣ ಕಣಕ್ಕೂ ಸೇರ್ಕೋಬೇಕು, ಆ ಥರ ನಾವು ಇದು ಮಾಡ್ಕೋಬೇಕಾಗತ್ತೆ. ಇವಾಗ ಈರುಳ್ಳಿ 3ರಿಂದ 4 ಮೀಡಿಯಂ ಸೈಜ್ದು ತೊಗೊಂಡಿದ್ದೀನಿ. ನೀವು ಈರುಳ್ಳಿ 1 ಹಾಕೋಬೋದು, 2 ಹಾಕೋಬೋದು, ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಬೇಕಾಗತ್ತೆ. ನಾನು ಹೇಳ್ದಂಗೆ ಕೊತ್ತಂಬರಿ ಸೊಪ್ಪು ಆಮೇಲೆ ಕರ್ಬೇವಿನ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಬೇಕಾಗತ್ತೆ. ಇವಾಗೆಲ್ಲ ಹಾಕೊಂಡು ಉಪ್ಪು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಅಷ್ಟರಲ್ಲಿ ನಮ್ಮ ರೈಸ್ ಬಾತ್ ರೆಡಿ ಆಗಿದೆ. ನಿಮಗೆ ತೋರಿಸ್ತೀನಿ. ಯಾವುದೇ ರೀತಿ ತೆಂಗಿನಕಾಯಿ ಅಥವಾ ಇದು ಈರುಳ್ಳಿ ಏನು ರುಬ್ದೇನೆ ಹಿಂಗೇನೆ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿದ್ರೆ ಪದೇ ಪದೇ ಇದೇ ಥರ ಮಾಡ್ಕೊಳ್ತಾ ಇರ್ತಾರೆ, ಅಷ್ಟು ಸೂಪರ್ ಆಗಿರುತ್ತೆ. ಟ್ರೈ ಮಾಡಿಬಿಟ್ಟು ನನಗೆ ತಿಳಿಸೋದನ್ನ ಮರಿಬೇಡಿ, ಆಯ್ತಾ? ನೋಡಿ ಯಾವ ಥರ ಬಿಡಿಬಿಡಿಯಾಗಿ ಬಂದಿದೆ. ಒಂದೇ ವಿಷಲ್ ತೊಗೊಂಡಿರೋದು ನಾನು. ಇನ್ನು 2 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ಸ್ಟವ್ನ ಆಫ್ ಮಾಡಿಬಿಟ್ಟು ನೀವು ಒಂದು 2-3 ನಿಮಿಷ ಬಿಟ್ಟು ಇಮಿಡಿಯೇಟು ಇದನ್ನ ಏರ್ನೆಲ್ಲ ತೆಗಿಬೋದು. ತುಂಬಾ ಚೆನ್ನಾಗಾಗುತ್ತೆ. ಪೂರ್ತಿ ಕೂಲ್ ಆಗಬೇಕು ಅಂತ ಏನೂ ಇಲ್ಲ. ತುಂಬ ಚೆನ್ನಾಗಿ ಬಿಡಿಬಿಡಿಯಾಗಿ ರೈಸು ರೆಡಿ ಆಗುತ್ತೆ. ನನ್ನ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಮಾಡಿದ್ರೆ. ಹಂಗಾಗಿ ಈ ಥರನೇ ನಾನು ಜಾಸ್ತಿ ಮಾಡ್ಕೊಳ್ತೀನಿ. ಇವಾಗ ವಡೆ ಮಾಡೋಣ. ವಡೆ ಮಾಡಿ ಕೊಟ್ಬಿಟ್ಟು ಆ ನಂತರ ಸ್ನಾನ ಪೂಜೆ ಅದೆಲ್ಲ ಮಾಡ್ಕೋಬೇಕು. ಬನ್ನಿ ಇವಾಗ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದ್ ಕಡೆ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಇದನ್ನ ನಾವು ಕರಿಬೇಕಾದ್ರೆ ಒಂದು ಟಿಪ್ಸ್ನ ನಾವು ಫಾಲೋ ಮಾಡ್ಬೇಕಾಗುತ್ತೆ. ಲೋ ಫ್ಲೇಮಲ್ಲಿ ಇರಬಾರ್ದು, ಹೈ ಫ್ಲೇಮಲ್ಲಿ ಇರಬಾರ್ದು. ಲೋ ಫ್ಲೇಮಲ್ಲಿ ಇದ್ರೆ ಎಣ್ಣೆನ ಜಾಸ್ತಿ ಹಿಡಿಯುತ್ತೆ, ಹೈ ಫ್ಲೇಮಲ್ಲಿ ಇದ್ರೆ ಮೇಲ್ಗಡೆ ಎಲ್ಲ ಸೀದೋಗುತ್ತೆ, ಒಳಗಡೆ ಬೇಯಲ್ಲ. ಅದೊಂದು ನಾವು ನೋಡ್ಕೋಬೇಕಾಗತ್ತೆ. ಮೀಡಿಯಮಲ್ಲೇ ಇಟ್ಕೊಂಡು ಯಾವುದೇ ಆಗಲಿ, ಬೋಂಡ ಆಗಲಿ ಬಜ್ಜಿ ಆಗಲಿ ಮೀಡಿಯಮಲ್ಲೇ ಇಟ್ಕೊಂಡು ಕರಿಯೋದ್ರಿಂದ ತುಂಬಾ ಚೆನ್ನಾಗಿ ಕ್ರಿಸ್ಪ್ ಆಗಿರೋಂಥ ವಡೆ ಆಗಲಿ ಬೋಂಡ ಆಗಲಿ ಸಿಗುತ್ತೆ ನಮಗೆ. ಹಂಗಾಗಿ ಒನ್ ಮೋರ್ ಒನ್ ಮೋರ್ ಅಂತ ಅಂದ್ಬಿಟ್ಟು ಚಂದನ್ ಅವರು ತಿಂತಾ ಇದ್ದಾರೆ. ಯಾಕೆಂದ್ರೆ ರೈಸ್ ಬಾತ್ ಅಂದ್ರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ಹಾಕೊಂಡು ತಿಂತಾ ಇದ್ರು. ಒಂದು ಒಬ್ಬೆ ನಾನು ಅಂದ್ರೆ ಒಂದು ಇದರಲ್ಲಿ ಬ್ಯಾಚಲ್ಲಿ ನಾನು ಮಾಡಿ ಕೊಟ್ಟಿದ್ದಾಯ್ತು. ಇವಾಗ ಇನ್ನೊಂದು ಬ್ಯಾಚ್ ನಿಮಗೆ ತೋರಿಸ್ತಾ ಇದ್ದೀನಿ. ಎಣ್ಣೆ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಈ ತರ ಕರ್ದಿರ್ಬೇಕು. ನಾನು ಕೈನಲ್ಲೇ ಇದು ಮಾಡ್ಕೊಳ್ತಾ ಇದ್ದೀನಿ. ನೀವೊಂದು ಕವರ್ ಮೇಲೆ ಬೇಕಾದ್ರೆ ನಿಮ್ಗೆ ತಟ್ಟಕ್ ಬರಲ್ಲ ಅನ್ನೋರು ತಟ್ಟಿ ಹಾಕೊಳ್ಬೋದು. ಈ ತರ ನೋಡಿ, ಈ ತರ ಮಾಡ್ಕೊಂಡು ಸೂಪರ್ ಆಗಿರುತ್ತೆ ವಡೆ ಮಾತ್ರ. ಅದು ಮಳೆ ಬರ್ಬೇಕಾದ್ರೆ ಏನಾದ್ರೂ ಕುರುಕಲ್ ತಿನ್ಬೇಕು ಅನ್ಸ್ದಾಗ ಖಂಡಿತವಾಗ್ಲೂ ಈ ತರ ಮಾಡಿ ನೋಡಿ. ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ, ಅಥವಾ ಚಾಪರ್ ಬರುತ್ತಲ್ಲ ಅದ್ರಲ್ಲಿ ಬೇಕಾದ್ರೆ ನೀವು ಚಾಪ್ ಮಾಡ್ಕೊಳ್ಬೋದು. ಇವಾಗ ರೆಡಿ ಆಗಿದೆ. ಇದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇದೇ ಥರನೇ ವಡೆನ ಮಾಡ್ಕೊಳ್ತೀನಿ. ವಡೆ ಆಗಲಿ ಅಥವಾ ರೈಸ್ ಬಾತ್ ಆಗಲಿ, ಟೊಮೆಟೊ ಬಾತ್ ಅನ್ಬೋದು, ರೈಸ್ ಬಾತ್ ಅನ್ಬೋದು, ನಿಮಗೆ ಹೆಂಗೆ ಅನಿಸ್ತು ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಸೂಪರಾಗಿ ಟೇಸ್ಟಿಯಾಗಿ ರೆಡಿಯಾಗಿತ್ತು. ಅದಾದಮೇಲೆ ಒಂದು ಕಡೆ ಅನ್ನ ಕೂಡ ಇಟ್ಕೊಂಡಿದ್ದೀನಿ. ಅನ್ನಕ್ಕೂ ಕೂಡ ಇಟ್ಟು ಅಷ್ಟರಲ್ಲಿ ಚಂದು ಫ್ರೆಂಡ್ ಬಂದ, ಅಂದರೆ ಸ್ಟಿಚಿಂಗ್ ಕೊಡಬೇಕಾಯ್ತು. ಇದೆಲ್ಲ ಬುಕ್ಸ್ ಎಲ್ಲ ತಂದಿದ್ದಾರೆ, ಇನ್ನು ಬೈಂಡಿಂಗ್ ಎಲ್ಲ ಹಾಕಿಲ್ಲ ಅದಕ್ಕೂ. ಹಂಗಾಗಿ ಮೊದಲು ಡ್ರೆಸ್ನ ಹೊಲಿಯೋದು ಕೊಟ್ಬಿಡ್ಬೇಕು, ಆಮೇಲೆ ಕಾಲೇಜೆಲ್ಲ ಸ್ಟಾರ್ಟ್ ಆದಮೇಲೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಫಸ್ಟು ಒಂದು ಫ್ರೆಂಡು ಕೂಡ ಬಂದಿದ್ದ. ಫ್ರೆಂಡ್ ಬಂದಮೇಲೆ ಅದನ್ನು ಅವನಿಗೂ ಕೂಡ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಮಿಕ್ಕಿರೋದನ್ನ ನಾನೊಂದು 10 ಮಾಡಿದ್ದೆ ಅಷ್ಟೇ ವಡೆ, ಎಲ್ಲರಿಗೂ ಎರಡೆರಡು ಅಂತ ಮಾಡಿಬಿಟ್ಟು ಅಮ್ಮನ ಮನೆಗೆ ತೊಗೊಂಡೋಗೋಣ ಅದನ್ನ ಅನ್ಕೊಂಡೆ. ಅಷ್ಟರಲ್ಲಿ ಫ್ರೆಂಡ್ ಬಂದ್ರಲ್ಲ, ಅವ್ರ ಮಕ್ಳಿಗೆ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇಲ್ಲಿ ಕೂಟ್ ಮಾಡಿದ್ದೀನಿ, ಎಲ್ಲ ತರಕಾರಿ ಹಾಕ್ಬಿಟ್ಟು ಕೂಟ್ ಮಾಡಿಟ್ಟಿದ್ದೀನಿ. ಅದ್ರ ಜೊತೆಗೆ ಅನ್ನ ಕೂಡ ಇಟ್ಟಿದ್ದೀನಿ. ಈ ಕಡೆ ಸಬ್ಬಕ್ಕಿನ ಬಾರ್ಲಿನ ಹುರಿದು ಪೌಡ್ರ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಆ ಮಕ್ಳಿಗೆ ವಡೆ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು, ಚಿಕ್ಕ ಮಕ್ಳಿಗೆ ಇಷ್ಟ ಆಗುತ್ತಲ್ವಾ ವಡೆ, ಹಂಗಾಗಿ ಕೊಟ್ಟೆ. ಇಬ್ರು ಕುತ್ಕೊಂಡು ಒಂದು ಮೂರು ಮೂರು ತಿಂದ್ಬಿಟ್ಟು ಆಮೇಲೆ ಸ್ಟಿಚಿಂಗ್ ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೋದ್ರು. ಇಬ್ರು ತಿಂದ್ಬಿಟ್ಟು ಆಮೇಲೆ ನನ್ನ ಕೆಲ್ಸಕ್ಕೆ ಅಂತ ಅಂದ್ಬಿಟ್ಟು ಬಂದೆ.
ಈಗ ಒಂದು ಬ್ಯಾಚ್ ಹಾಕಿ ಮಕ್ಳು ಕೊಟ್ಟಿದ್ದೀನಿ, ಇವಾಗ ಇನ್ನೊಂದು ಬ್ಯಾಚ್ ಹಾಕಿದ್ದೀನಿ. ಇವಾಗ ಆಫೀಸ್ ಕೆಲಸಕ್ಕೆ ಸ್ವಲ್ಪ ಕುತ್ಕೋಬೇಕು, ಮನೇಲಿದ್ರೆ ಇದೇ ಕತೆ ಆಗುತ್ತೆ. ಹಾಗಾಗಿ ಇವಾಗ ಏನು ಸ್ವಲ್ಪ ಎಂಟ್ರಿಗಳಿದೆ, ಅದನ್ನೆಲ್ಲ ಎಂಟ್ರಿ ಮಾಡಿಬಿಟ್ಟು ಅಮ್ಮನ ಮನೆಗೆ ಹೋಗ್ತೀನಿ.
ಅದೆಲ್ಲ ಆದ್ಮೇಲೆ ಇವಾಗ ಆಫೀಸ್ ಕೆಲಸಕ್ಕೆ ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ. ಎಲ್ಲ ಕೆಲಸ ಆಗಿದೆ, ಅಡುಗೆ ಕೂಡ ಮಾಡಿಟ್ಬಿಟ್ಟು ಸ್ವಲ್ಪ ಪರ್ಚೇಸ್ ಬಿಲ್ ಎಲ್ಲ ಇತ್ತು, ಹಂಗಾಗಿ ಆ ಕೆಲಸ ಎಲ್ಲ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಜಾಸ್ತಿ ಪೆಂಡಿಂಗ್ ಇಟ್ಕೊಂಡ್ಬಿಟ್ರೆ ನಮಗೆ ಕಷ್ಟ ಆಗುತ್ತೆ. ಹಂಗಾಗಿ ಎಲ್ಲಾನು ಕೂಡ ಎಂಟ್ರಿ ಮಾಡಿ ಅದನ್ನೆಲ್ಲ ಫೈಲ್ ಮಾಡಿ ಇಟ್ಬಿಟ್ರೆ ಅದೊಂದು ಕೆಲಸ ತಪ್ಪುತ್ತೆ ಅಂತ ಅಂದ್ಬಿಟ್ಟು ಇವಾಗೆಲ್ಲ ಎಂಟ್ರಿ ಮಾಡ್ಬಿಟ್ಟು ಆಮೇಲೆ ಬೇಕಾದ್ರೆ ಹೋಗೋಣ ಅಂತ ಅಂದ್ಬಿಟ್ಟು ಅಮ್ಮನ ಮನೆಗೆ ರೆಡಿ ಮಾಡ್ತಾ ಇದ್ದೀನಿ ಎಲ್ಲಾನು ಕೂಡ. ಇವತ್ತಿನ ದಿನ ಈ ತರ ಇತ್ತು ಅಂತ ಹೇಳ್ಬೋದು. ರೆಸಿಪಿಗಳೆಲ್ಲ ಏನು ಅನಿಸ್ತು ಅಂತ ತಿಳಿಸೋದನ್ನ ಮರಿಬೇಡಿ. ಆಮೇಲೆ ಇವಾಗಂತೂ ಮಕ್ಕಳು ರಜೆ ಇರೋದ್ರಿಂದ ಚಕ್ಲಿ ಮಾಡು, ನಿಪ್ಪಟ್ಟು ಮಾಡು ಅಂತ ಇರ್ತಾರೆ. ನೋಡೋಣ, ಮುಂದೆ ಮಾಡಿದಾಗ ನಿಮ್ಗೂ ಕೂಡ ತಿಳಿಸ್ತೀನಿ.
ಇವಾಗ ಪರ್ಚೇಸ್ ಬಿಲ್ ಎಲ್ಲ ಎಂಟ್ರಿ ಮಾಡ್ತಾ ಇದ್ದೀನಿ. ಎಂಟ್ರಿ ಮಾಡಿ ಇಲ್ಲಿಗೆ ಕೆಲಸ ಮುಗಿಯುತ್ತೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಏನ್ ಅನಿಸ್ತು ಇವತ್ತಿನ ವಿಡಿಯೋ, ರೆಸಿಪಿ ಹೆಂಗಿತ್ತು ಅನ್ನೋದನ್ನ ತಿಳಿಸೋದನ್ನ ಮರಿಬೇಡಿ. daily vlog ಅಲ್ಲಿ ನನ್ನ ದಿನ ಹೆಂಗಿರುತ್ತೆ ಅನ್ನೋದನ್ನ ನಾನಿಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹೆಂಗಿತ್ತು ಅಂತ ತಿಳಿಸಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.